ಎಲ್ಲ ಹಿರೀಕರಿಗೆ ನಮಸ್ಕಾರಗಳು. ಭಾಳ ಮುಖ್ಯವಾದ ವಿಷಯದಲ್ಲಿ ಇವತ್ತಿನ ಈ ದುರ್ದು ಮೇಲಿನ ಪರಿಷತ್ ನಡೀತಾ ಇದೆ. ನನಗೆ ರಾಮಸ್ವಾಮಿಯವರು ಫೋನ್ ಮಾಡಿದರು, ಭಾಳ ಗಂಭೀರವಾದ ವಿಷಯ, ನೀವು ಬರಬೇಕು. ಬಂದೆ, ಭಾಳ ಮುಖ್ಯ ಇದೆ, ತುಂಬ ಚೆನ್ನಾಗಿ ಎಲ್ಲ ಮಾತಾಡಿದ್ದೀರಿ. ತಾರ್ಕಿಕವಾಗಿ ನಮಗೆಲ್ಲ ಪ್ರತಿನಿತ್ಯ ನಾವು ಓದಿದ್ದೀವಿ. ಈ ಯೋಜನೆ ಅಪಾಯಗಳೇನು, ಉಪಯೋಗಗಳೇನು ನಮಗೆಲ್ಲ ಗೊತ್ತಾಗಿರೋ ವಿಷಯನೇ. ಆದರೆ ಇದನ್ನು ಬೇಡ ಅನ್ನೋದು ಯಾಕೆ, ಬೇಕು ಅನ್ನೋರು ಯಾರು ಅನ್ನೋದು ಮಾತ್ರ ಅರ್ಥ ಮಾಡ್ಕೋಬೇಕಾಗಿದೆ. ಬೇಡ ಅಂತಿರೋರು ಪರಿಸರವಾದಿಗಳು, ಅದ್ರ ಜೊತೆಗೆ ನಮ್ಮ ದಿನೇಶನ್ನ ರೈತ ಸಂಘ ಅಂತೇಳಿ ಅವನೊಬ್ಬ ಚಳವಳಿ ಸಾಗರಪ್ಪ ಅಂತೇಳಿ ಶುರು ಮಾಡ್ದ. ನಾವು ಬೆಂಬಲ ಕೊಡ್ತೀವಿ, ಹೌದು ಈ ವಿಚಾರ ಸರಿ ಇದೆ, ನಾವು ಬೆಂಬಲಿಸ್ಬೇಕು ಅಂಥೇಳಿ. ಈಗ ಇಲ್ಲಿ ಭಾಳ ಮುಖ್ಯವಾದ, ನಾನು ಒಂದು 50 ವರ್ಷದ ಚಳುವಳಿಯಲ್ಲಿ ನಂಜುಂಡಸ್ವಾಮಿ ಮತ್ತು ಅದಕ್ಕಿಂತ ಮುಂಚೆ ಸಮಾಜವಾದಿ ಚಳುವಳಿಯಲ್ಲಿ ನಾನು ನೋಡಿದ್ದ ಚಳುವಳಿಗಳು ಮತ್ತು ಅದರ ಗುರಿಗಳು, ಅದು ರಾಜಕೀಯ ಪಲ್ಲಟಗಳನ್ನು ನಾನು ಕಣ್ಣಿಂದ ನೋಡಿದ್ದೀನಿ ಮತ್ತು ಓದಿದ್ದೀನಿ ಮತ್ತು ಅನುಭವಿಸಿದ್ದೀನಿ. ಅದರ ಪ್ರಕಾರ ಶಾಂತವೇರಿ ಗೋಪಾಲ್ ಗೌಡರು ಅವ್ರ ಕಡೆಯ ದಿನಗಳಲ್ಲಿ ನಮ್ಮ ರೈತ ಚಳುವಳಿ ಶುರುವಾಗಿತ್ತು. ಅವ್ರನ್ನ ಭೇಟಿ ಮಾಡೋಕ್ಕೆ ಹೋದಾಗ ಒಂದು ಮಾತು ಹೇಳಿದರು, ನನಗೀಗ ಅದು ನೆನಪು ಬರ್ತಾ ಇದೆ. ಬೆಂಗಳೂರಿಗೆ ಯಾಕೆ ಬರ್ತೀರಾ, ಬೀದಿ ಮೇಲೆ ಶಾಸನ ಬರೀಬೇಕಂದ್ರೆ ಬೀದಿಗೆ ಬರ್ರ ಅಂತಂದರು. ಅಂದರೆ ಪ್ರಜಾಪ್ರಭುತ್ವದಲ್ಲಿ ಬಹುಸಂಖ್ಯಾತ ಇರ್ತಕ್ಕಂಥ ಜನಸಂಖ್ಯೆಯ ಭಾರತ ದೇಶ ಬೀದಿ ಮೇಲೆ ಶಾಸನ ಬರೀಬೇಕೆ ಹೊರತು ಪುಸ್ತಕದಲ್ಲಿ ಬರೆದ್ರೆ ಯಾರಿಗೂ ಆಗಲ್ಲ. ನ್ಯಾಯಾಧೀಶರು ಒಪ್ಪೋದಿಲ್ಲ. ನ್ಯಾಯಾಧೀಶರಿಗೆ ಅರ್ಥ ಮಾಡ್ಸೋಕ್ಕೆ ನಾವು ಜೈಲಿಗೆ ಹೋದ್ವಿ. ನಂಜುಂಡಸ್ವಾಮಿ ಪದೇ ಪದೇ ಹೇಳೋರು, ರೀ ಸರ್ಕಾರದ ಹತ್ರ ಹೋಗಬೇಡ್ರಿ, ಚಳುವಳಿ ಮಾಡಿ ಜೈಲಿಗೆ ಹೋಗಿ. ಜೈಲಿಗೆ ಹೋದರೆ ನ್ಯಾಯಾಧೀಶರಿಗೆ ಅರ್ಥ ಆಗುತ್ತೆ, ಓ ಭಾಳ ಜನ ಜೈಲಿಗೆ ಹೋಗ್ತಾ ಇದ್ದಾರೆ ಅಂದರೆ ಇಲ್ಲಿ ಏನೋ ಅಪಾಯ ಆಗಿದೆ ಪ್ರಜಾಪ್ರಭುತ್ವಕ್ಕೆ. ಆಗ ನ್ಯಾಯಾಧೀಶರು is come to an end ಅರ್ಥ ಮಾಡ್ಕೊಂಡು ಜಡ್ಜ್ಮೆಂಟ್ ಬರೀತಾರೆ. ಅಂದರೆ ನೋಡಿ, ಚಳುವಳಿಯನ್ನು ಎಲ್ಲಿವರೆಗೂ ಅರ್ಥ ಮಾಡಿಸ್ಬೇಕು ಅಂತ ನೀವೇ ಯೋಚನೆ ಮಾಡಿ. ಗೋಪಾಲ್ ಗೌಡ್ರು ಇಲ್ಲಿದ್ದಾರೆ ನ್ಯಾಯಾಧೀಶರು, ಸಂತೋಷ್ ಹೆಗ್ಡೆ ಅವ್ರು ಬರಬೇಕಾಗಿತ್ತು. ಈಗ ಗೋಪಾಲ್ ಗೌಡ್ರಂತರೂ ಸಂತೋಷ್ ಹೆಗ್ಡೆ ಅವ್ರಿಗೆ ಅಂಥವ್ರಿಗೆ ಇವರೆಲ್ಲ ಮಣ್ಣಿನ ಮಕ್ಕಳು, ಅರ್ಥ ಆಗುತ್ತೆ ಬಿಡಿ. ಈಗ ನಾನು ಹೇಳಬೇಕಾದ್ದು ಏನು ಅಂದರೆ, 1990ರವರೆಗೆ ಭಾರತದ ಪ್ರಜಾಪ್ರಭುತ್ವ, ಭಾರತದ ಸರ್ಕಾರಗಳು ಸರಿ ಇದ್ವು.
ಏಕೆಂದರೆ ಅದ್ರ ಹಿಂದಿನ ಇದ್ದಂಥ ಮುಖ್ಯಮಂತ್ರಿಗಳು ಯಾರೇ ಆಗಿರ್ಬೋದು, ಯಾವ ಪಕ್ಷದವರೇ ಆಗ್ಬೋದು, ನಾವು ಹೋಗಿ ಅರ್ಥ ಮಾಡಿಸಿದ ಕೂಡಲೇ ಹೌದ್ರಿ ಇದು ಆಗಬೇಕಿದು, ಯಾಕೆ ಆಗಲಿಲ್ಲ, ನಂಗೆ ಗೊತ್ತೇ ಆಗಲಿಲ್ಲಲ್ಲ ಮರೆಯ ಅಂಥೇಳಿ ಚೀಫ್ ಸೆಕ್ರೆಟರಿ ಕರೆದು ಕ್ಯಾಬಿನೆಟಿಗೆ ತಗೊಂಬ, ಇದನ್ನು ಮುಗಿಸ್ಬಿಡೋಣ ಅಂತಿದ್ರು. ಎಲ್ಲಿವರೆಗೆ? 90ರವರೆಗೆ. ಜಯಂತ್ ಪಟೇಲ್ ರಾಜಿಯಾಗಿ, ದೇವೇಗೌಡರ ರಾಜಿಯಾಗಿ, ಬಂಗಾರಪ್ಪನವರು ಎಲ್ಲರೂ, ಎಸ್.ಆರ್. ಬೊಮ್ಮಾಯಿಯವರು, ನಾನು ಎಲ್ಲ ಮುಖ್ಯಮಂತ್ರಿಗಳ ರೈತ ಚಳುವಳಿಯ ರೈತರ ಸಮಸ್ಯೆಗಳ ಬಗ್ಗೆ ಮಾತುಕತೆಗೆ ಹೋದಾಗ ಎಲ್ಲ ಚೀಫ್ ಸೆಕ್ರೆಟರಿಗಳನ್ನು ಕೂರಿಸ್ಕೊಂಡು ಮಾತಾಡಿ ಅಂತಿದ್ರು. ಈಗ ಯಾವ ಮುಖ್ಯಮಂತ್ರಿಗಳು ನಿಮ್ಮ ಹತ್ರ ಅವ್ರನ್ನ ಕರೆದು ಮಾತಾಡ್ಸಲ್ಲ, ನೀವೇನು ಹೇಳ್ಬಿಟ್ಟು ಹೋಗಿ ನಾನು ಕ್ಯಾಬಿನೆಟಲ್ಲಿ ಮಾತಾಡ್ತೀನಿ ಅಂತಾರೆ. ಯಾವ ಯಾವ ಮಂತ್ರಿಗಳು ಕೂಡ ಚೀಫ್ ಸೆಕ್ರೆಟರಿಗಳನ್ನು ಕರೆದು ಹೇಳ್ರಪ್ಪ ನಿಮ್ಮ ಅಹವಾಲು ಅಂತ ಹೇಳಲ್ಲ. 90ಕ್ಕಿಂತ ಮೊದಲಿದ್ದವರು ಆ ಮುಖ್ಯಮಂತ್ರಿಗಳು ಅವ್ರು ಬರ್ಬೇಕನ್ರಿ, ಕೆಲಸ ಮಾಡೋರು ಅವರು, ನಾನೆಲ್ಲ ತಡೀರಿ ಅಂತಿದ್ರು. ಈಗಿನ ಮುಖ್ಯಮಂತ್ರಿಗಳು ಹಾಗಿಲ್ಲ, ಆ ರೀತಿ ಇಲ್ಲ. ಯಾಕೆ ಅಂದರೆ ಪಾರ್ಟಿ ಅಲ್ಲ ಇದು. ಯಾಕೆ ಅಂದರೆ ಈಗಿರ್ತಕ್ಕಂಥ ಆಡಳಿತಾತ್ಮಕ ವಿಷಯಗಳು ನಮ್ಮ ದೇಶೀಯ ಸಂಸ್ಕಾರವನ್ನು ಬಿಟ್ಟು ಹೊರಗಿದಾವೆ. ರಾಮಚಂದ್ರ ಅವರು ಮುಂಚೆ ಹಂಗಿಲ್ಲ. ಈಗ ಎಲ್ಲಿ ಕೇಳಬೇಕು? ಡೆಲ್ಲಿ ಕೇಳಬೇಕು. ಡೆಲ್ಲಿ ಯಾರು ಕೇಳಬೇಕು? WTO ಕೇಳಬೇಕು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಲ್ಲಿ ಕೇಳಬೇಕು. ಇವ್ರ ಕೈಲಿ ಯಾರ ಕೈಲೂ ಇಲ್ಲ ಕಣ್ರಿ. ನೀವು ಹಣಕಾಸಿನ ವಿಷಯ ಅಂತೇಳಿ ಇಲ್ಲಿ ಕಾಂಟ್ರಾಕ್ಟ್ಗಳ ಸುದ್ದಿ ಮಾತಾಡ್ತೀರ, ಇಲ್ಲಿ ಬಂದಿರೋ ಕಾಂಟ್ರಾಕ್ಟು ಆಲೇ ಕೆಲಸ ಶುರು ಮಾಡಿದ್ದಾನೆ ಅಂತ ಹೇಳ್ತೀರಲ್ಲ, ಹೆಂಗೆ ಮಾಡ್ದವ? ಸರ್ಕಾರದ ಆದೇಶ ಆಗಿಲ್ಲ, ಏನೂ ಆಗ್ದಲ್ಲೇ ಕೆಲಸ ಶುರು ಮಾಡಿದ್ದಾನೆ ಅಂದರೆ ಅದ್ರ ಹಿಂದ್ಗಡೆ ಇರೋ ಶಕ್ತಿ ಯಾರು? ಮಲ್ಟಿನ್ಯಾಷನಲ್ ಕಂಪನಿಗಳು. ನಮ್ಮ ಇಂಡಿಯಾದ ದುಡ್ಡಲ್ಲ ಅದು. ಅವ್ರಿಗೆ ದುಡ್ಡಿನ ಮೇಲೆ ಲೆಕ್ಕಿಲ್ಲ ಕಣ್ರಿ, ಯಾರನ್ನು ಬೇಕಾದ್ರೂ ಖರೀದಿ ಮಾಡ್ತಾರೆ. ಅಂಥವ್ರಿಗೆ ಈ ಯೋಜನೆಗೆ 10,000 ಕೋಟಿ ಮತ್ತು 20,000 ಕೋಟಿ ಹಾಕಕ್ಕೆ ಬರೋರು ಇಂಡಿಯನ್ ಕಾಂಟ್ರಾಕ್ಟರ್ಸ್ ಯಾರೂ ಅಲ್ಲ, ಬರೋರು ಅವರು. ಭಾರತದೊಂದು ಕಂಪ್ನಿ ಅವ್ರ ಜೊತೆಗೆ ಅಫಿಲಿಯೇಷನ್ ಆಗ್ಬೋದೇ ಹೊರತು ಹಣಕಾಸು ವ್ಯವಹಾರಗಳು, ಸರ್ಕಾರ ತೀರ್ಮಾನಗಳು, ಅಂತಾರಾಷ್ಟ್ರೀಯ ಒಪ್ಪಂದದ ಪ್ರಕಾರ ಯಾವ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಮೂಲಕ ಯಾರು ಬಂದು ಇನ್ವೆಸ್ಟ್ ಮಾಡ್ತಾನೋ ಅವನು ಹೇಳ್ದಂಗೆ ಭಾರತ ಸರ್ಕಾರ ಕೇಳುತ್ತೆ ಹೊರತು ನೀವು ನಾವೇ ಹೇಳ್ದಂಗೆ ಅಲ್ಲ. ಇದು ನಾನು ಅರ್ಥ ಮಾಡ್ಕೊಂಡಿರೋದು, ಬೇರೆಯವ್ರು ಹೆಂಗೆ ಅರ್ಥ ಮಾಡ್ಕೊಂಡಿರೋ ಗೊತ್ತಿಲ್ಲ. ಇನ್ನು ಈ ಸಮಸ್ಯೆಯನ್ನು ಪ್ರಚಾರ ಪಡಿಸ್ಬೇಕು, ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು. ಹೌದು, ಜನಸಾಮಾನ್ಯರಿಗೆ ಮುಟ್ಟಬೇಕು, ಆಂದೋಲನಗಳಾಗಬೇಕು. ಯಾಕೆ ಆಂದೋಲನಗಳು ಅಂತ ಕೇಳ್ತೀರಾ ಅಂತಂದರೆ ಜನರು ಗಲಾಟೆ ಮಾಡಬೇಕು, ಪೀಪಲ್ಸ್ ಇನ್ವಾಲ್ವ್ಮೆಂಟ್ ಆಗ್ಬೇಕು ಇದರಲ್ಲಿ. ಎಲ್ಲರ ಆಸೆ ಹಾಗೆ ಇರೋದು. ನೀವೆಲ್ಲರೂ ಮಾತಾಡಿದ್ದು ನನಗೆ ಹಂಗೆ ಕೇಳಿಸ್ತದೆ, ನಾನು ತಪ್ಪ ಏನೋ ಗೊತ್ತಿಲ್ಲ.
ಎಲ್ಲರೂ ಮಾತಾಡಿದ್ದು ಹೇಗಿತ್ತು ಅಂದರೆ, ಇದು ಜನಾಭಿಪ್ರಾಯ ಮಾಡಿ ಜನರ ಪೀಪಲ್ಸ್ ಇನ್ವಾಲ್ವ್ಮೆಂಟ್ ಆಗಬೇಕು ಅಂದ್ರೆ ಅರ್ಥ ಏನಂದರೆ, ಜನ ದಂಗೆ ಎದ್ದರೆ, ಜನ ಚಳುವಳಿ ಮಾಡಿದರೆ ಸರ್ಕಾರಗಳು ತಮ್ಮ ನಿಲುವಿನಲ್ಲಿ ಬದಲಾವಣೆ ಆಗ್ತವೆ. ಹೌದು, ಆಗ್ತವೆ, ಆಗ್ತಿದ್ವು ಸ್ವಾಮೀಜಿ. ಯಾವಾಗ ಗಾಂಧೀಜಿ ಚಳುವಳಿ ಮಾಡ್ತಿದ್ದಾಗ ಬ್ರಿಟಿಷ್ನವ್ರ ಗೌರ್ಮೆಂಟಲ್ಲಿತ್ತು, ಪರಕೀಯರಲ್ವಾ, ಅವ್ರ ವಿರುದ್ಧವಾಗಿ ಎಲ್ಲರೂ ಸೇರೋಣ ಅನ್ನೋರು. ಈಗಿರೋರು ಯಾರು? ಎಲ್ಲ ನಮ್ಮ ಅಣ್ತಮ್ಮದಿರೇ, ನಮ್ಮನೆ ಮುಖ್ಯಮಂತ್ರಿ, ನಮ್ಮನೆ MLA, ನಮ್ಮನೆ ಚೀಫ್ ಸೆಕ್ರೆಟರಿ, ನಮ್ಮನೆ ಎಲ್ಲದುವೇ. ಹಾಗಾಗಿ ನಮ್ಮ ದೇಶೀಯ ಸ್ವಜಾತಿ ಜನಗಳ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಈ ಸನ್ನಿವೇಶಗಳು ಸೃಷ್ಟಿಯಾಗ್ತವೆ. ಅವಾಗ ಎಷ್ಟು ಜನ ಸ್ವಾಮಿಗಳು ಸೇರಿಸ್ತಿರೋ ಯೋಚನೆ ಮಾಡಿ. ಇದು ಯಾಕೆ ನಾನು ಹೇಳಿದೆ ಅಂತಂದರೆ, ಈ ಮಧ್ಯೆ ಈ ರೀತಿಯ ಒಂದು ಪರಿಸರದ ಬಗ್ಗೆ ನಮ್ಮ ರೈತರು ನಮ್ಮನೆ ಜಪ್ತಿ ಆಗುತ್ತೆ, ಜಮೀನು ಹರಾಜಾಗುತ್ತೆ, ನನ್ನ ಮರ್ಯಾದೆ ಹೋಗುತ್ತೆ ಅಂದ್ಕೂಡಲೇ ಅವನು ಇವತ್ತು ಅವನ ಮನೆ ನಾಳೆ ನನ್ನ ಮನೆ ನಡೆಯಪ್ಪ ಎಲ್ಲರೂ ಹೋಗೋಣ ಅಂತ ಎಲ್ಲರೂ ಬಂದ್ಬಿಡೋರು. ಇದು ಪರಿಸರ ಕಂಡ್ರೆ ಏನು ಶಾಸಕರು ಹೇಳಿದ್ರೆ, ಶಾಸಕರೇನೋ ಹೇಳ್ತಾರೆ ಮಾರ ಪರಿಸರ ಅದು ನನಗೆ ಅಂತ ಆಗತ್ತೆ, ನನಗೇನಾಗಲ್ಲ, ನೀವು ಹೇಳ್ಬೇಕು ಅನ್ನೋ ಅಂದಾನೆ ಅವರು. ಯಾಕೆ ಈ ಮಾತು ಹೇಳ್ತೀನಿ ನಾನು ಅಂದರೆ, ನಾನು ಬಯಲುಸೀಮೆಯಲ್ಲಿ ಹುಟ್ಟಿದವನು, ಮಲೆನಾಡಲ್ಲಿ ಬೆಳೆದವನು. ಹುಟ್ಟಿದ ಬಯಲುಸೀಮೆ, ಬೆಳೆದಿದ್ದು ಮಲೆನಾಡು. ಹಾಗಾಗಿ ಇಲ್ಲಿ ಬಯಲುಸೀಮೆ ಜನರ ಕಷ್ಟ ಏನು ಅಂತ ಗೊತ್ತು. ಅಲ್ಲಿ ಮಳೆ ಹೆಂಗೆ ಬರ್ತದೆ, ಪರಿಸರ ಹೆಂಗೆ, ಪರಿಸರ ಇದ್ರೆ ಮಳೆ ಹೆಂಗೆ, ತುಂಗ ಹೆಂಗೆ ಹರಿತದೆ, ಭದ್ರ ಹೆಂಗೆ ಹರಿತದೆ, ಶರಾವತಿ ಹೆಂಗೆ ಹರಿತದೆ, ಅಲ್ಲಿ ಮಳೆ ಯಾಕೆ ಬಂತು, ಕಾವೇರಿ ಅವತ್ತಿಗೆ ಬಂತು, ನಿಮಗೆ ಗೊತ್ತಾಗುತ್ತೆ ಅಂದರೆ ಕೋಲಾರದವ್ರಿಗೆ ಎಲ್ಲಿ ಹೇಳ್ತೀರೋ ಅವರು, ಅವ್ರಿಗಿನ್ನೂ ಅರ್ಥನೇ ಆಗಿಲ್ಲ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಜನಪರ ಚಳುವಳಿಗಳಾಗಬೇಕಾದ್ರೆ ಜನರ ಬದುಕಿಗೆ ಅಪಾಯ ಆಗಿದೆ ಅಂದರೆ ಮಾತ್ರ ಜನ ಬರ್ತಾರೆ. ಈಗ ಯಾಕೆ ಬರಲ್ಲ ಸ್ವಾಮಿ ಅಂದರೆ, ಈಗ ತೊಂದರೆ ಇಲ್ಲ ಮಾರ್ರೆ, ಪುಕ್ಷಟೆ ಬಸ್ಸು, ಪುಕ್ಕಟೆ ಕರೆಂಟು, ಸಾಲ ಮನ್ನಾ ಎಲ್ಲ ಮಾಡ್ತಾಯಿದ್ದಾರಲ್ಲ, ಮತ್ತೆ ಅದಕ್ಕೆ ನಮಗೇನು ತೊಂದರೆ ಆಗಿಲ್ಲಲ್ಲ ಏನ್ರಿ ರಾಮಚಂದ್ರ, ಹಂಗಲ್ಲೇನ್ರಿ? ಆದ್ದರಿಂದ ಮೇಲೆ ಜನರು ನಾವು ತರಬೇಕು. ನೀನು ಬದುಕಿದ್ರೆ, ಇದಿದ್ರೆ ನೀನು ಬದುಕಪ್ಪ, ಅದಿದ್ರೆ ನಿನಗೆ ಸಾಲ, ಅದಿದ್ರೆ ಆಮೇಲೆ ಸಾಲ ಮನ್ನಾ. ನೀನು ಮೊದಲು ಈ ಪರಿಸರ ಉಳ್ಸನ್ ಬಾ, ನೀರು ಉಳ್ಸನ್ ಬಾ, ನೆಲ ಉಳ್ಸನ್ ಬಾ ಅಂತ ಹೇಳಿ ಕರೆಯುವಂಥ ಆಡಳಿತ ಭಾಷೆ ಅಲ್ಲ. ಇವರು ಹೇಳ್ದಂಗೆ ಆಡು ಭಾಷೆಯಲ್ಲಿ ಜನರ ರಕ್ತವನ್ನು ಕೆದಕುವಂಥ ಮಾತುಗಳನ್ನು ಆಡಬೇಕು.
ನೀವು ಕೂತ್ಕೊಂಡು ಎಲ್ಲ ಮಾತಾಡಿ ಅವನು ಎಂತ ಗೊತ್ತಾಯ್ತು ಮರೆ, ನನಗೆ ಅದು ಗೊತ್ತಿಲ್ಲ, ನಿಂಗೆ ಗೊತ್ತಾಯ್ತಲ್ವೇ ಅಂತ ಅಂತ ಕೇಳ್ತಾರಷ್ಟೇ. ಯಾಕೆ ಹೇಳ್ತೀನಿ ಅಂದರೆ, ಆಡಳಿತ ಭಾಷೆ ಬೇರೆ, ಜನಭಾಷೆ ಬೇರೆ, ಜನದ ನ್ಯಾಯಾಲಯ ಬೇರೆ, ಕೋರ್ಟಿನ ನ್ಯಾಯಾಲಯ ಬೇರೆ. ಇವೆಲ್ಲ ದೃಷ್ಟಿಯಿಂದ ಸಮಯ ಆಯಿತು. ಹಾಗಾಗಿ ನಾನು ಚಳುವಳಿಗಾರನಾಗಿ ಹೇಳೋದು ಇಷ್ಟೇ, ನಾವು ನೈತಿಕವಾಗಿ ಪರಿಸರ ಮತ್ತು ಈ ನೆಲಕ್ಕೆ ಚಳುವಳಿಗಳು ಆಗಲೇಬೇಕು. ಅದು ರೈತ ಚಳುವಳಿ ಆಗ್ಬೋದು, ದಲಿತ ಚಳುವಳಿ ಆಗ್ಬೋದು, ಕಾರ್ಮಿಕ ಚಳುವಳಿ ಆಗ್ಬೋದು, ಕಲಾವಿದರ ಚಳುವಳಿ ಆಗ್ಬೋದು. ಎಲ್ಲರೂ ಬರಲಿ, ಎಲ್ಲರೂ ಸೇರಲಿ. ಟೈಮ್ ಆಯ್ತಾ? ಮತ್ತೆ ನೀವು ನಮ್ಮನ್ನೇ ಕಳಿಸಿದ್ರೆ 300 ಕಿಲೋಮೀಟ್ರ್ ಭಾಳ ಕೆಲಸ ಇದ್ದಾರೆ.
ಟೈಮ್ ಇದೆ. ಗಂಗಾಧರ್, ಟೈಮ್ ಆಗೈತೆ ಅಂತ ಬಂದಲ್ಲ, ಟೈಮ್ ಇನ್ನೂ ಇದೆ.
ಅದೇ ಟೈಮ್ ಇದೆ. ಅದಕ್ಕೆ ನಾನು ಹೇಳೋದು, ನಮ್ಮ ಆರೋಗ್ಯ ಇಲ್ಲಿ ಏನಾಗುತ್ತೆ. ನಾನು ಅದಕ್ಕೆ ನಾನು ಹೇಳಿದೆ ಬರೋಕ್ಕೆ ಆಗಲ್ಲ ಕಣ್ರಿ ಅಂತ ಹೇಳಿದ್ರೆ ಕೇಳಲಿಲ್ಲ, ಬನ್ನಿ ಅಂದರು. ನನ್ನ ವಿಷಯ ಇಷ್ಟೇ, ಇದನ್ನು ಹೋರಾಟಕ್ಕೆ ತಗೊಳ್ಳತಕ್ಕಂಥ ನೀತಿಗಳನ್ನು ಮೊದಲು ರೂಪಿಸಿ, ವಿಷಯ ಎಲ್ಲರಿಗೂ ಅರ್ಥ ಆಗಿದೆ, ಚಳುವಳಿಗಳನ್ನು ಜನರ ಮಧ್ಯೆ ತಗೊಂಡೋಗುವಂಥ ಮಾರ್ಗಗಳನ್ನು ಹುಡ್ಕೋಣ. ಅದಕ್ಕೆ ಬೇಕಾದ್ರೆ ಕೆಲವರನ್ನೇ ಕುಳಿತು ಮಾತಾಡೋಣ, ಚಳುವಳಿ ಶುರು ಮಾಡೋಣ. ಸರ್ಕಾರ ಆದರೆ ನಮ್ಮ ನ್ಯಾಯಾಧೀಶರಿದ್ದಾರೆ, ನಮ್ಮ ಇಬ್ಬರು ಮಾಜಿ ಶಾಸಕರುಗಳಿದ್ದಾರೆ, ಅವರು ಸರ್ಕಾರದ ಜೊತೆ ಹೋಗಿ ಸರ್ಕಾರದ ಒಳಗಡೆ ಸರ್ಕಾರದ ಜೊತೆ ಮಾತುಕತೆ ಆಡಿ ಪ್ರಯತ್ನ ಮಾಡ್ತಕ್ಕಂಥದ್ದು ಆಗಬೇಕು. ಪ್ರಜಾಪ್ರಭುತ್ವದಲ್ಲಿ ಬೇಕೇ ಬೇಕು. ಸರ್ಕಾರ ಮಾತುಕತೆ ಬೇಡ ಅನ್ನಬಾರ್ದು. ಸರ್ಕಾರ ಏನು ಹೇಳ್ತು ಅನ್ನೋದು ಜನರಿಗೆ ಹೇಳ್ಬೋದವ. ನೀವು ಸರ್ಕಾರಕ್ಕೆ ಹೋಗದೇ ಇದ್ದರೆ ಅವರು ನಮ್ಮ ಹತ್ರ ಏನು ಗೊತ್ತೇ ಇಲ್ಲ ಅಂತ. ಹಾಗಾಗಿ ಸರ್ಕಾರಕ್ಕೆ ಹತ್ತಿರ ಹೋಗ್ತಕ್ಕಂಥ ನಮ್ಮ ಸಂವಿಧಾನ ಪ್ರಕಾರ MLAಗಳು ಹೋಗಿ ಪ್ರಯತ್ನ ಮಾಡಬೇಕು. ಹಾಗೆಯೇ ನಾವು ಬೀದಿ ಮೇಲೆ ಚಳುವಳಿ ಮಾಡಿ ಜನಾಭಿಪ್ರಾಯವನ್ನು ರೂಪಿಸಿ ಜನರಿಗೆ ಪರಿಸರ ಮತ್ತು ಮರ, ಗಿಡ, ಪ್ರಾಣಿ, ಪಕ್ಷಿಗಳು, ನೀರು, ಭೂಮಿ, ನೆಲ ಇವುಗಳನ್ನು ಕೂಡ ಮಾತಾಡಬೇಕು ನೀವು. ಹಾಗಾಗಿ ಜನರು ಆಗ ಸ್ಪಂದಿಸ್ತಾರೆ, ಈ ಚಳುವಳಿ ಧುಮುಕಿಸ್ತಾರೆ. ಸರ್ಕಾರಗಳೇನು, ರಾಜಕೀಯ ಪಕ್ಷಗಳೇನ್ರಿ, ನಾಳೆ ನನ್ನ ಸೋಲಿಸ್ತಾರೆ ಅಂತ ಗೊತ್ತಾದ ರಾಮಸ್ವಾಮಿ ಅವರೇ, ನಾಡ್ದು ಬೆಳಿಗ್ಗೆ ನಿಮ್ಮನ್ನು ಕರೆದು ಬೇಡ ಮರ, ಈ ಯೋಜನೆ ಬೇಡ ಅಂತ ಕೈ ಬಿಡ್ತಾರೆ. ಆದರೆ ಎಲ್ಲಿವರೆಗೂ ರಾಜಕಾರಣಿಗಳು ನೀನು ಸೋಲ್ಸಲ್ಲ, ಗೊತ್ತಾಗಲ್ಲ ಅಂತ ಗೊತ್ತಾಗ್ತಾರೋ ಇದನ್ನು ಮುಟ್ಟಕ್ಕೆ ಹೋಗಲ್ಲ. ಸೋಲ್ತಾರೆ ಅಂತ ಗೊತ್ತಾಗಲಿ ನಿಮ್ಮನ್ನು ಕರೆದು ಇದಾಯ್ತು ಮರ ಅಂತ ಅಂತಾರೆ. ಹಾಗಾಗಿ ನಾವು ಒಂದು ಕಡೆಯಿಂದ ವಿಧಾನಸಭೆ ಒಳಗಡೆ, ಇನ್ನೊಂದು ಕಡೆ ಬೀದಿ ಮೇಲೆ ಈ ಕಾರ್ಯಕ್ರಮಗಳಾದರೆ ಇದು ನಿಲ್ಲಲೇಬೇಕು. ಅದು ಶತಾಯಗತಾಯ, ಎರಡನೇ ಮಾತೇ ಇಲ್ಲ. ಏಕೆಂದರೆ ನದಿಗಳು ಇವತ್ತು ಮಲೆನಾಡು ಇರೋದಕ್ಕೆ, ನದಿ ಮೂಲಗಳಿರೋದಕ್ಕೆ, ಝರಿಗಳಿರೋದಕ್ಕೆ ಭೂಮಿ ನೆಲ. ಬಯಲುಸೀಮೆ ಎಲ್ಲರೂ ಹೋಗ್ಯಾರಲ್ಲ.